ಹೇಳಿದ್ದಾರೆ, ಯಾರಿಗೂ ಅನ್ಯಾಯ ಆಗಲ್ಲ, ಚರ್ಚೆ ಮಾಡ್ತೀವಿ ಅಂತ. ಚರ್ಚೆ ಮಾಡಿ ಏನು ಮಾಡಬೇಕು, ಅದನ್ನು ಪರಿಷ್ಕರಣೆ ಮಾಡಬೇಕಾ, ಅಪ್ಡೇಟ್ ಮಾಡಬೇಕಾ, ಕರೆಕ್ಷನ್ ಮಾಡಬೇಕಾ ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಕರೆದಿರೋದು ಕ್ಯಾಬಿನೆಟ್. ಎಲ್ಲ ಸಬ್ಜೆಕ್ಟ್ ಬಿಟ್ಟು ನನಗೆ 100ಕ್ಕೆ 100 ನಂಬಿಕೆ ಇದೆ. ನಮ್ಮ ಕ್ಯಾಬಿನೆಟು ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಎಲ್ಲ ಥರದ ಈ ಲಿಂಗಾಯತ ಸಮಾಜ, ಒಕ್ಕಲಿಗ ಸಮಾಜ ಅಥವಾ ಸಣ್ಣ ಪುಟ್ಟ ಸಮಾಜದವರು ಏನು ನಮಗೆ ಕೆಲವು ನೋವಿದೆ ಅಂತ ಹೇಳಿದ್ದಾರೆ, ಅದೆಲ್ಲಕ್ಕೂ ನ್ಯಾಯ ಒದಗಿಸ್ಕೊಡ್ತೀವಿ.
ಸರ್, ಒಕ್ಕಲಿಗ ಸಂಘದಿಂದನೇ ಪ್ರಬಲವಾಗಿ ವಿರೋಧ ವ್ಯಕ್ತವಾಗ್ತಾ ಇದೆ.
ಸರಿ, ಅವ್ರು ಸುಮ್ಮನೆ ಈಗ ಏನಾದ್ರು ನಮ್ಮಿಂದ ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡಾದ್ಮೇಲೆ ಪ್ರತಿಭಟನೆ ಮಾಡಿದ್ರೆ ಅರ್ಥ ಆಯ್ತದೆ. ಇನ್ನೂ ಏನು ತೀರ್ಮಾನ ತಗೊಳ್ಳೋದಕ್ಕೆ ಮೊದಲು ಪ್ರತಿಭಟನೆ ಏನು ಹೇಳಕ್ಕೆ?
ಸರ್, ಸೋರಿಕೆಯಾಗಿರೋ ವರದಿಯಲ್ಲಿ ಏನು ಒಕ್ಕಲಿಗರ ಸಂಖ್ಯೆ ಕಡಿಮೆ ಇದೆ ಅಂತ.
ಅವ್ರು ವರದಿ, ಯಾವ ವರದಿ ಕೊಟ್ಟಿದ್ದಾರೆ ರೀ, ವರದಿ ಕೊಟ್ಟ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡೋದು. ವರದಿನ ಚರ್ಚೆ ಮಾಡಿದ ಮೇಲೆ ಅದು ಮಾಡಿದ ಮೇಲೆ ನಿಮಗೂ ನೀವು ಪಾಪ ನಿಮಗೂ ನಮ್ಮ ಪ್ರತಿಭಟನೆ ಮಾಡೋರ್ಗೂ ಒಳ್ಳೇದಾಗಲಿ.
ಸರ್, ವರದಿಯನ್ನ ನೀವು ಕೂಡ ಅಧ್ಯಯನ ಮಾಡಿದ್ರಿ, ಅದರಲ್ಲಿ ಏನಾದರೂ ಲೋಪದೋಷ ಕಂಡು ಬಂದಿದ್ಯಾ?
ಸರಿ, ಅದೆಲ್ಲ ಇಲ್ಲಿ ನಾನು ನಿಮ್ಮ ಹತ್ರ ಡಿಸ್ಕಸ್, ನೀವು ನ್ಯಾಯ ಕೊಡ್ತೀರಾ? ಕ್ಯಾಬಿನೆಟಲ್ಲಿ ತೀರ್ಮಾನ ಆಗ್ಬೇಕಾಗಿರೋದು ಇಲ್ಲಲ್ಲ, ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತೀವಿ. ಯಾವಲ್ಲವೇ ಮಾಧ್ಯಮದ ಮುಂದೆ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಮಾತಾಡೋದಲ್ಲ, ಕ್ಯಾಬಿನೆಟಲ್ಲಿ ಚರ್ಚೆ ಮಾಡೋದು ಸರ್ ಮಾಡ್ತೀವಿ,
ಸರ್, ವರದಿ ವೈಜ್ಞಾನಿಕ ಅನ್ಸುತ್ತಾ ಅವೈಜ್ಞಾನಿಕ ಅನ್ಸುತ್ತಾ ನಿಮ್ಗೆ ಸರ್?
ಎಲ್ಲ ಅಲ್ಲೇ ಚರ್ಚೆ ಮಾಡ್ತೀವಿ. ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಎಲ್ಲ ಚರ್ಚೆ ಮಾಡಿ ಯಾವುದು ತೊಂದರೆ ಇಲ್ಲದಂಗೆ ಸರ್ ಮಾಡ್ತೀವಿ. ಹೇಳಿದ್ದಾರೆ, ಯಾರಿಗೂ ಅನ್ಯಾಯ ಆಗಲ್ಲ, ಚರ್ಚೆ ಮಾಡ್ತೀವಿ ಅಂತ. ಚರ್ಚೆ ಮಾಡಿ ಏನು ಮಾಡಬೇಕು, ಅದನ್ನು ಪರಿಷ್ಕರಣೆ ಮಾಡಬೇಕಾ, ಅಪ್ಡೇಟ್ ಮಾಡಬೇಕಾ, ಕರೆಕ್ಷನ್ ಮಾಡಬೇಕಾ ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಕರೆದಿರೋದು ಕ್ಯಾಬಿನೆಟ್. ಎಲ್ಲ ಸಬ್ಜೆಕ್ಟ್ ಬಿಟ್ಟು ನನಗೆ 100ಕ್ಕೆ 100 ನಂಬಿಕೆ ಇದೆ. ನಮ್ಮ ಕ್ಯಾಬಿನೆಟು ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಎಲ್ಲ ಥರದ ಈ ಲಿಂಗಾಯತ ಸಮಾಜ, ಒಕ್ಕಲಿಗ ಸಮಾಜ ಅಥವಾ ಸಣ್ಣ ಪುಟ್ಟ ಸಮಾಜದವರು ಏನು ನಮಗೆ ಕೆಲವು ನೋವಿದೆ ಅಂತ ಹೇಳಿದ್ದಾರೆ, ಅದೆಲ್ಲಕ್ಕೂ ನ್ಯಾಯ ಒದಗಿಸ್ಕೊಡ್ತೀವಿ.
ಸರ್, ಒಕ್ಕಲಿಗ ಸಂಘದಿಂದನೇ ಪ್ರಬಲವಾಗಿ ವಿರೋಧ ವ್ಯಕ್ತವಾಗ್ತಾ ಇದೆ.
ಸರಿ, ಅವ್ರು ಸುಮ್ಮನೆ ಈಗ ಏನಾದ್ರು ನಮ್ಮಿಂದ ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡಾದ್ಮೇಲೆ ಪ್ರತಿಭಟನೆ ಮಾಡಿದ್ರೆ ಅರ್ಥ ಆಯ್ತದೆ. ಇನ್ನೂ ಏನು ತೀರ್ಮಾನ ತಗೊಳ್ಳೋದಕ್ಕೆ ಮೊದಲು ಪ್ರತಿಭಟನೆ ಏನು ಹೇಳಕ್ಕೆ?
ಸರ್, ಸೋರಿಕೆಯಾಗಿರೋ ವರದಿಯಲ್ಲಿ ಏನು ಒಕ್ಕಲಿಗರ ಸಂಖ್ಯೆ ಕಡಿಮೆ ಇದೆ ಅಂತ.
ಅವ್ರು ವರದಿ, ಯಾವ ವರದಿ ಕೊಟ್ಟಿದ್ದಾರೆ ರೀ, ವರದಿ ಕೊಟ್ಟ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡೋದು. ವರದಿನ ಚರ್ಚೆ ಮಾಡಿದ ಮೇಲೆ ಅದು ಮಾಡಿದ ಮೇಲೆ ನಿಮಗೂ ನೀವು ಪಾಪ ನಿಮಗೂ ನಮ್ಮ ಪ್ರತಿಭಟನೆ ಮಾಡೋರ್ಗೂ ಒಳ್ಳೇದಾಗಲಿ.
ಸರ್, ವರದಿಯನ್ನ ನೀವು ಕೂಡ ಅಧ್ಯಯನ ಮಾಡಿದ್ರಿ, ಅದರಲ್ಲಿ ಏನಾದರೂ ಲೋಪದೋಷ ಕಂಡು ಬಂದಿದ್ಯಾ?
ಸರಿ, ಅದೆಲ್ಲ ಇಲ್ಲಿ ನಾನು ನಿಮ್ಮ ಹತ್ರ ಡಿಸ್ಕಸ್, ನೀವು ನ್ಯಾಯ ಕೊಡ್ತೀರಾ? ಕ್ಯಾಬಿನೆಟಲ್ಲಿ ತೀರ್ಮಾನ ಆಗ್ಬೇಕಾಗಿರೋದು ಇಲ್ಲಲ್ಲ, ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತೀವಿ. ಯಾವಲ್ಲವೇ ಮಾಧ್ಯಮದ ಮುಂದೆ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಮಾತಾಡೋದಲ್ಲ, ಕ್ಯಾಬಿನೆಟಲ್ಲಿ ಚರ್ಚೆ ಮಾಡೋದು ಸರ್ ಮಾಡ್ತೀವಿ,
ಸರ್, ವರದಿ ವೈಜ್ಞಾನಿಕ ಅನ್ಸುತ್ತಾ ಅವೈಜ್ಞಾನಿಕ ಅನ್ಸುತ್ತಾ ನಿಮ್ಗೆ ಸರ್?
ಎಲ್ಲ ಅಲ್ಲೇ ಚರ್ಚೆ ಮಾಡ್ತೀವಿ. ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಎಲ್ಲ ಚರ್ಚೆ ಮಾಡಿ ಯಾವುದು ತೊಂದರೆ ಇಲ್ಲದಂಗೆ ಸರ್ ಮಾಡ್ತೀವಿ.